ಬೆಂಗಳೂರು - the Anandam cafe ಖಚಿತ ಶುದ್ಧ ಸಸ್ಯಾಹಾರಿ ದಕ್ಷಿಣ ಭಾರತೀಯ ದರ್ಶಿನಿ ಎಚ್‌ಎಸ್‌ಆರ್ ಲೇಔಟ್ ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಉದ್ಘಾಟನೆಗೊಂಡಿತು. ಅಂಧ್ರ ಮತ್ತು ಕರ್ನಾಟಕದ ಶ್ರೀಮಂತ ಅಡುಗೆ ಪರಂಪರೆಯನ್ನು ನಗರ ಹೃದಯಕ್ಕೆ ತಂದು, the Anandam cafe ದಕ್ಷಿಣ ಭಾರತೀಯ ಆಹಾರದ ಪ್ರಾಮಾಣಿಕ ಹಾಗೂ ಆಕರ್ಷಕ ಅನುಭವವನ್ನು ನೀಡಲು ಭರವಸೆ ನೀಡುತ್ತದೆ. The Anandam cafe ಶತಮಾನಗಳ ಕಾಲ ಉಳಿದಿರುವ ಮೌಲ್ಯಮಯ ಅಡುಗೆ ಕ್ರಮಗಳಲ್ಲಿ ನಿಪುಣತೆ ಹೊಂದಿದ್ದು, ನರಮಾದಿದ್ದ ಇಡ್ಲಿ, ಮೆಲುಕು ಹಾಕುವ ದೋಸೆ, ಹಳದಿ ಸೋಸುವ ಫಿಲ್ಟರ್ ಕಾಫಿ ಹಾಗೂ ರುಚಿಕರ ಚಟ್ನಿಗಳಿಗೆ ವಿವಿಧ ಬಗೆಯ ರುಚಿಕರ ತಿನಿಸುಗಳನ್ನು ಪರಿಮಳಯುತವಾಗಿ ಸಿದ್ಧಪಡಿಸುತ್ತಿದೆ. ಶ್ರೇಷ್ಠ ಘಟ್ಟದ ಪದಾರ್ಥಗಳಿಂದ ತಯಾರಾದ ನಮ್ಮ ಪ್ರತಿಯೊಂದು ಖಾದ್ಯವು ಪ್ರಾದೇಶಿಕ ರುಚಿಗಳ ಸೊಗಡನ್ನು ಉಳಿಸಿಕೊಂಡು ನಿಮ್ಮ ರುಚಿಗೋಲುಗಳಿಗೆ ಮಧುರ ಅನುಭವವನ್ನು ನೀಡುತ್ತದೆ. ಉದ್ಘಾಟನಾ ಸಮಾರಂಭಕ್ಕೆ ಗಣ್ಯ ಅತಿಥಿಗಳು ಗೌರವದೊಂದಿಗೆ ಭಾಗವಹಿಸಿದರು. ಶ್ರೀ ಸತೀಶ್ ರೆಡ್ಡಿ, ಶಾಸಕರು, ಬೊಮ್ಮನಹಳ್ಳಿ, ಶ್ರೀ ಸಂಜಯ್ ಎವಿ, ಬಿಬಿಎಂಪಿ ಸಹಾಯಕ ನಿರ್ದೇಶಕರು, ಶ್ರೀ ಭುವನ್ ಸಿಎನ್, ಸಾಫ್ಟ್ವೇರ್ ಉದ್ಯಮಿಯವರು, ಕುಮಾರಿ ತನಿಷಾ ಕುಪ್ಪಂಡ, ಸ್ಯಾಂಡಲ್ವುಡ್ ಸೆಲೆಬ್ರಿಟಿ, ಎಚ್‌ಎಸ್‌ಆರ್ ಲೇಔಟ್ನ the Anandam cafe ಭೇಟಿ ನೀಡಿ ಪ್ರಾಮಾಣಿಕ ದಕ್ಷಿಣ ಭಾರತೀಯ ಸೊಗಡನ್ನು ಅನುಭವಿಸಿ. ಬನ್ನಿ, ಸವಿಯಿರಿ ಮತ್ತು ಸಂಪ್ರದಾಯದ ಸುವಾಸನೆಗಳನ್ನು ಆಚರಿಸಿ. ಸಂಪರ್ಕ ವಿವರ: ಆಹಾರ ಮಂದಿರದ ಹೆಸರು ಆನಂದಂ ಕೆಫೆ, ವಿಳಾಸ ನೂರ ಎಪ್ಪತ್ತು, ಒಂಬತ್ತನೇ ಮೇಸಿ ರಸ್ತೆ, ಸೆಕ್ಟರ್ ಏಳು, ಎಚ್‌ಎಸ್‌ಆರ್ ಲೇಔಟ್, ಬೆಂಗಳೂರು, ಕರ್ನಾಟಕ ಐದು ಆರು ಸೊನ್ನೆ ಒಂದು ಸೊನ್ನೆ ಎರಡು.
ನಮಸ್ಕಾರ. ಆ, ಇವತ್ತು ಎಚ್ ಎಸ್ ಆರಲ್ಲಿ the Anandam cafe open ಆಗ್ತಿದೆ ಆ್ಯಂಡ್ ಕಂಪ್ಲೀಟ್ಲಿ ಪ್ಯೂರ್ ವೆಜ್, ಎಲ್ಲರೂ ಇಷ್ಟಪಡುವಂಥ ಒಂದಷ್ಟು ಐಟಮ್. ಅಂದರೆ ನಮ್ಮ ಡೇ ಟು ಡೇ ಲೈಫ್ನಲ್ಲಿ ನಾವು ಏನು ತಿಂತೀವೋ ಅದನ್ನು ಸ್ಪಾಂಟಾನಿಯಸ್ ಆಗಿ ನಮಗೆ ಬೇಕಾಗಿರುವಂಥ ಟೇಸ್ಟಲ್ಲಿ ಮಾಡ್ತಾ ಇದ್ದಾರೆ. And especially I saw the board, ನಂದೊಂದು ಫೇವ್ರೇಟ್ ಇದೆ, ghee plain dosa and ghee ghee podi dosa and also this idli. So ಈ ಥರದ್ದು ಇರಬೇಕಾದ್ರೆ ಯಾವಾಗ್ಲೂ it's mouth watering. So I wish Anandam Cafe all the very best. ಅದ್ರ ಜೊತೆಗೆ this is your first time ಅಲ್ವಾ? ಸೊ ಜ್ಯೋತ್ಸ್ನಾ ಆ್ಯಂಡ್ ರಾಜೇಶ್ ಗೌತಮ್ ಅವರು ಒಟ್ಟಿಗೆ ನಿಂತು ಈ ಒಂದು ಆನಂದಮ್ ಕೆಫೆನ ಓಪನ್ ಮಾಡಿದ್ದಾರೆ. ತುಂಬ ದೊಡ್ಡ ಹೆಸರು ಮಾಡಲಿ. ನಾನು ಆಗಲೇ ನಿಮಗೆ ವಿಶ್ ಮಾಡಿದ ಹಾಗೆ ಇನ್ನೊಂದು ನಲ್ವತ್ತು ಔಟ್ಲೆಟ್ಸ್ನ ಓಪನ್ ಮಾಡುವಷ್ಟು ನಿಮಗೆ ಸಕ್ಸಸ್ ಸಿಗಲಿ. ಅಷ್ಟಕ್ಕೆ ಸೀಮಿತರಾಗಬೇಡಿ, ಇನ್ನೂ ಜಾಸ್ತಿ ಜಾಸ್ತಿ ಓಪನ್ ಮಾಡ್ತಾರೆ. You guys rock and all the very best. ಎಲ್ರಿಗೂ ಒಳ್ಳೇದಾಗಲಿ. Thank you so much.
ಎಲ್ಲ ಔಟ್ಲೆಟ್ ನೀವೇ ರಿಬನ್ ಕಟ್ ಮಾಡಿ.
My pleasure, my pleasure, my pleasure. I I will be very glad. ಯಾಕಂದರೆ ನನ್ನ ಪ್ರತಿ ಸಲ ಯಾವುದಾದ್ರೂ ಹೋಟೆಲ್ ಅಂತ ಕರಿಬೇಕಾದ್ರೆ, like, I don't know what people think, but I always feel blessed. ಯಾಕಂತಂದರೆ ಊಟ ಕೊಡ್ತಾ ಇರುವಂಥ ಜಾಗ ಅದು. ಸೊ ಊಟ ಯಾರು ಕೊಟ್ರು ನಾವು ಅವ್ರನ್ನ ತುಂಬ ರೆಸ್ಪೆಕ್ಟ್ ಮಾಡ್ತೀವಿ. ಕೆಲವೊಂದು ಕಡೆ ನಮಗೆ ಟೇಸ್ಟ್ ಇಷ್ಟ ಆಗುತ್ತೆ, ಕೆಲವೊಂದು ಕಡೆ ಇಷ್ಟ ಆಗಲ್ಲ ಅಂತಿರುತ್ತೆ. ಬಟ್ ನಮಗೆ ಇಷ್ಟ ಆಗಿಬಿಟ್ರೆ ಇನ್ನೂ ಸಖತ್ತಾಗಿರುತ್ತೆ. We always bless them. So ಅನ್ ಅಂಥ ಒಂದು ಜಾಗದ ಓಪನಿಂಗಿಗೆ ನಾವು ಬರ್ತಾ ಇದ್ದೀವಿ ಅನ್ಬೇಕಾದ್ರೆ I will be very happy. And ನಾನಂತಲ್ಲ, ಯಾರೇ ಓಪನ್ ಮಾಡಿದ್ರು ನಿಮ್ಮ ಔಟ್ಲೆಟ್ ಚೆನ್ನಾಗಾಗಲಿ. I wish you guys all the very best. Good luck, good luck. ಜಾಸ್ತಿ ದುಡ್ಡು ಸಂಪಾದನೆ ಮಾಡಿ, ಆಯಿತಾ? ಇನ್ನೂ ಜಾಸ್ತಿ ಜಾಸ್ತಿ ಔಟ್ಲೆಟ್ಸ್ ಓಪನ್ ಮಾಡಿ. Okay, good luck, good luck to you, good luck.
Uh, see, Anandam means bliss and joy, and that's what we wanted to serve on every plate. And I'm really looking forward to welcome everyone here. Thank you.
See, Anandam, as, as she told, it is a joy of uh, serving the food for all the customers. So the the uh, what do you call, the essence is been uh, taken from my grandmom and my mother, how they serve. So ours is a large family. So we are like uh, twenty, thirty people stay, staying together. And till date, uh, we, we serve with a lot of compassion and with the that Atithi Devo Bhava. So we want to inculcate and adapt the same thing for all the customers who is coming to Anandam Cafe. Uh, ಸದ್ಯಕ್ಕೆ ಆಫರ್ಸ್ ಅಂತ ಏನಿಲ್ಲ. See, we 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 don't believe in offers ಅಂತ ಏನಿಲ್ಲ.
We have been serving free food for last uh,
But yes, for last one month we are doing food trials ಮಾಡಿದ್ದೀವಿ. ಆ್ಯಂಡ್ ಈವನ್ ನೀವು ನಮ್ಮ ಪ್ರೈಸ್ ಟ್ಯಾಗ್ ನೋಡಿದ್ರೆ, it is very affordable. So yes, so ಅದು ಮಾಡ್ತೀವಿ.
What is the main special thing of Anand?
So there are like ten U S Ps. So ಅಲ್ಲಿ ಬೋರ್ಡಲ್ಲಿ ನೋಡಿದೆ, ಇಲ್ಲಿ ಪಾಲಕ್ ಕಿಚಡಿ ಅಂತ ಒಂದಿದೆ. ನಮ್ಮ chutneys, because we prepare chutneys in batches, ಬ್ಯಾಚಸಲ್ಲಿ ಮಾಡ್ತೀವಿ. We don't preserve anything. And the good thing is, it's like the mom food. And yes, and we use only R O water.
gut friendly.
We we don't use any uh, coloring. We don't use baking soda, so that even if you eat, you will feel uh, very pleasant. There will be no bloating thing.
Everything is hygienic.
Yes, very hygienic. Uh, if you see our kitchen also, we kept it uh, very transparent for a reason, so that we do cleaning for every two hours. That's the thing. That's why we we want to build that uh, transparent kitchen, so that uh, customers also feel comfortable after seeing that. ನಾವು ಅದೇ ಅಂತ ಅದು ಅದನ್ನು ಫಾರ್ that reason ನಾವು ಎರಡು ಗಂಟೆಗೆ ಒಂದ್ಸರಿ ಕ್ಲೀನ್ ಮಾಡ್ತೀವಿ ಕಿಚನ್ ಅಂತ ಅದು. ಸೊ ಆ್ಯಂಡ್ ನಮ್ಮದು ಯು ಎಸ್ ಪಿ ಬಂದುಬಿಟ್ಟು, the based on the customers feedback, ನಾವು authentic Karnataka and authentic Andhra U S ಪಿಸ್ನ prefer ಮಾಡಿದ್ದೀವಿ ಇಲ್ಲಿ. And there are like ten U S Ps, especially ನಮ್ಮ ದೋಸೆ, ನಮ್ಮ ಚಟ್ನೀಸ್. ಆ್ಯಂಡ್ ಎಸ್, ಅದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. Thanks to our team as well.
And we have healthy meals for everyone as well.
Yes, healthy meals. And even our meal, executive meal is a top notch.
Diabetes.
So please try please try and give your honest feedback. Thank you for that. Thanks for coming.
Your name, sir?
ಸರಿ, ನಮ್ಮ ನನ್ನ ಹೆಸರು ರಾಜೇಶ್ ಗೌತಮ್ ಅಂತ.
Your good, your good name?
I am the co founder of The Anandam Cafe and she is my wife.
I'm Jyotsna. We have founded the Anandam Cafe.
So ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭುವನ್ ಅಂತ ಹೇಳಿ. ಸೊ ರಾಜೇಶ್ ಅವರು ಇವತ್ತು ಆನಂದಂ ಕೆಫೆ ಅಂತೇಳಿ ಓಪನ್ ಮಾಡಿದ್ದಾರೆ. I wholeheartedly wish him all the very best. So ಅವರು ಇದು ಬೆಳೆದು ಬಂದ ರೀತಿ ಎಲ್ಲ ನನಗೆ ನನಗೆ ಭಾಳ ಒಬ್ಬ ಆತ್ಮೀಯ ಸ್ನೇಹಿ ಸ್ನೇಹಿತ ಅವರು. ಸೊ ಇವತ್ತು ಇಷ್ಟು ಮಟ್ಟಿಗೆ ಇನ್ನು ಇಂಥ ಒಂದು ಒಳ್ಳೆ ಕೆಫೆಯನ್ನು ಓಪನ್ ಮಾಡಿದ್ದಾರೆ ಅನ್ನೋದು ನನಗೆ ಭಾಳ ಸಂತೋಷ ತಂದಿದೆ. ಸೊ ಆನಂದಂ ಕೆಫೆ ಇನ್ನೂ ಹೆಚ್ಚು ಜನಕ್ಕೆ ರುಚಿಕರವಾದ ಊಟಗಳನ್ನು ಕೊಟ್ಟು, ಅವರಲ್ಲಿ ಲಾಟ್ ಆಫ್ ಅಥೆಂಟಿಕ್ ಮತ್ತು ಟ್ರೆಡಿಷ್ನಲ್ ಎಲ್ಲ ಒಂದು ವೆರೈಟಿ ಡಿಶಸ್ ಇದೆ. ಅದು ಎಲ್ಲ ಜನಕ್ಕೆ ಎಚ್ ಎಸ್ ಆರ್ ಲೇಔಟು ಮತ್ತು ಬೆಂಗಳೂರು, ಇಡೀ ಕರ್ನಾಟಕ ಎಲ್ಲ ಕಡೆ ತಲುಪಲಿ. ಆಮೇಲೆ not just H S R layout, ಇನ್ನೂ ಹತ್ತಾರು ಬ್ರಾಂಚಸ್ಗಳದ್ದು ಅವ್ರದ್ದು ಓಪನ್ ಆಗಲಿ. ಓಪನ್ ಆಗಿ ಬೆಂಗಳೂರು ಮತ್ತು ಇಡೀ ರಾಜ್ಯ, ದೇಶ ಫುಲ್ಲು ಬೆಳೀಲಿ. ಆನಂದಂ ಕೆಫೆ ನೆಕ್ಸ್ಟ್ ಫ್ಯೂಚರಲ್ಲಿ, ಇನ್ ಕಮಿಂಗ್ ಡೇಸಲ್ಲಿ ಒಂದು ದೊಡ್ಡ ಬ್ರ್ಯಾಂಡ್ ಆಗಲಿ ಅಂತೇಳಿ ನಾನು ಮನದಾಳದಿಂದ ಆಯ್ತಾ wish him all the very best ಆಗಲಿ ಅಂತ ನಾನು ಬೇಡ್ಕೊತೀನಿ. ಒಳ್ಳೇದಾಗಲಿ ಅವ್ರಿಗೆ. ಆ ಪೊಟೆನ್ಷಿಯಲ್ ಇದೆ. I have seen their food, so taste is amazing. So ಅವರ ಅಥೆಂಟಿಕ್ ಡಿಶಸ್ ಇದೆ, ಎಲ್ಲದೂ ಲೈಕ್ ಅವರಿಗೆ ಎಲ್ಲ ಪ್ಲಸ್ ಆಗುತ್ತೆ ಅಂತೇಳಿ ನನಗೆ ಆ ನಂಬಿಕೆ ಇದೆ. All the very best.
So myself and Rajesh wanted to start a South Indian restaurant, and uh, the first one we met was Prasanna from Manajo, who has been uh, who made it a seamless journey for us all through the journey of making Anandam Cafe really live. And he has been the backbone and strength. And he and his team, I would say, has been backbone and strength in making the Anandam a really successful one.
Hey, I'm Prasanna from Manajo. So we generally uh, do end-to-end setup for the restaurant, but this project was like from our heart. We wanted to make is uh, the best of the South Indian restaurants in Bangalore, and we think we have achieved it. So we wish all the best. We have to be number one South Indian Q S R of the Bangalore. That's our main target.
Uh, me and my team has uh, given our hundred percent to uh, fulfill as per the design and whatever we executed. So we are just, I just want to congratulate for like uh, best of is the future for the hotel industry.
ಆ, ನಮಸ್ತೆ, ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಮತ್ತು ಆ್ಯಕ್ಟರ್. ನಾನು ಇವತ್ತು ಸರ್ದು ಎಚ್ ಎಸ್ ಆರ್ ಲೇಔಟಲ್ಲಿ the Anand cafe ಅಂತ ಒಂದು ಹೋಟೆಲ್ ಓಪನಿಂಗ್ ಸೆರೆಮನಿಗೆ ಬಂದಿದ್ದೀನಿ. ಆ, ಅಲ್ಲಿ ಒಂದೊಂದು ಟೇಸ್ಟು ನಾನು ಎಲ್ಲ ಸೊ ಸ್ವಲ್ಪ ಫಸ್ಟ್ ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ತೊಗೊಳ್ಳೋಣ ಅಂತ ಇದು ಮಾಡಿದೆ. ಅಂದರೆ ಯಾವ್ದು ಚೆನ್ನಾಗಿದೆ ಅದನ್ನು ಮಾತ್ರ ತೊಗೊಳ್ಳೋಣ ಅಂತ. ಆದರೆ ಇಲ್ಲಿ ಒಂದೊಂದು ಎಷ್ಟು ಟೇಸ್ಟಿ ಆಗಿದೆ ಅಂದರೆ, ನಾನು ಎಲ್ಲ ತಿಂದಿದ್ದೀನಿ, ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಅಷ್ಟು ನೀಟಾಗಿ ಸರ್ವ್ ಮಾಡ್ತಾ ಇದ್ದಾರೆ. ಒಂದು ಕೊಡೋ ರೀತಿ ಆಗಿರ್ಬೋದು, ಒಂದು ಪ್ಲೇಟ್ ಕ್ವಾಲಿಟಿ, ಅದಕ್ಕೆ ಮೇಲೆ ಆಮೇಲೆ ಒಂದೊಂದು ಕಪ್ಪಲ್ಲಿ ಅದನ್ನು ನಾನು ಸ್ಯಾಂಪಲ್ ಅಂತ ಕೇಳಿದ್ರು ಎಷ್ಟು ಚೆನ್ನಾಗಿ ಜೋಡಿಸಿ ಅದನ್ನು ಒಂದು ಅಲಂಕಾರವಾಗಿ ಅದನ್ನು ಜೋಡಿಸಿ ಕೊಟ್ಟರು.
ಬಾಳೆ ಎಲೆ ಹಾಕ್ಬಿಟ್ಟು ಆಮೇಲೆ.
ಆಮೇಲೆ ಮಸಾಲೆ ದೋಸೆ ಅಂತೂ ವಾವು, ಆಮೇಲೆ ಕಿಚಡಿ ಅಂತೂ ಎಕ್ಸ್ಟ್ರಾರ್ಡ್ನರಿ. ಆಮೇಲೆ ಇನ್ನೊಂದು ಯಾವುದೋ ಸ್ವೀಟ್ ಕೊಟ್ಟಿದ್ರು, ಅದಂತೂ ನಾನೊಂದು ಐದು ಡಬ್ಬಿ ತಿಂದಿರ್ಬೋದು, ಅಷ್ಟು ತುಂಬ ಚೆನ್ನಾಗಿತ್ತು.
ಇಷ್ಟರಲ್ಲಿ ಯಾವ್ದು ಇಷ್ಟ ಆಯ್ತು ಸರ್ ನಿಮಗೆ?
ಅದೆಲ್ಲದಕ್ಕಿಂತ ಅದೆಲ್ಲದಕ್ಕಿಂತ ಸರ್ರು, ಆಮೇಲೆ ನಮ್ಮ ಭುವನ್ ಗೌಡ ಸರು, ಇವರೆಲ್ಲ ನಮಗೆ ತುಂಬ ಆತ್ಮೀಯರು. ಅವರು ನಮ್ಮನ್ನ ಇವತ್ತು ಅಷ್ಟು ಚೆನ್ನಾಗಿ ಇಲ್ಲಿ ಟ್ರೀಟ್ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರಿಗೂ ಈ ಹೋಟ್ಲಿಗೂ ಆಲ್ the best ಹೇಳ್ತಾ ಹೇಳ್ತೀನಿ. ಅಂದರೆ ಇಂಟೀರಿಯರ್ ಅಂತೂ ಅದಕ್ಕಿಂತ ಅದ್ಭುತವಾಗಿದೆ. ಆಮೇಲೆ ನೀಟ್ನೆಸ್ಸು ಅಷ್ಟು ತುಂಬ ಚೆನ್ನಾಗಿದೆ. ಆ, ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಟೇಸ್ಟ್ ನೋಡಿ. ಇದು ಎಚ್ ಎಸ್ ಆರ್ ಲೇಔಟಲ್ಲಿ ಬಿ ಟಿ ಎಮ್ ಲೇಔಟಿಂದ ನೆಕ್ಸ್ಟ್ ಸಿಗ್ನಲ್ ದಾಟ್ತಿದ್ದಂಗೆ ಒಂದು ಒಂದೂವರೆ ಕಿಲೋಮೀಟ್ರಲ್ಲಿದೆ. ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಟೇಸ್ಟ್ ನೋಡಿ. ಆಮೇಲೆ ಇಲ್ಲೇ ರೆಗ್ಯುಲರ್ ಆಗಿಬಿಡ್ತೀರಾ. ನಾನಂತೂ ಅಡಿಕ್ಟ್ ಆಗೋಗಿದ್ದೀನಿ. ನಾನು ಬರೀ ನಾನ್ ವೆಜ್ ಪ್ರಿಯ, ಮೂರೊತ್ತು ನಾನ್ ವೆಜ್ಜೇ ತಿನ್ನೋದು. ಇವತ್ತು ವೆಜ್ ತಿಂದು ಫಸ್ಟ್ ಟೈಮ್ ಖುಷಿ ಆಗಿದ್ದೀನಿ. ಅಂದರೆ ಬೇರೆ ಟ- ಕಡೆ ಹೋದರೆ ವೆಜ್ ಸೇರೋದಿಲ್ಲ, ಇಲ್ಲಿ ವೆಜ್ಜು ಅಷ್ಟು ಟೇಸ್ಟಾಗಿ ಒಂದು ನಾನ್ ವೆಜ್ ಥರ ಫೀಲ್ ಬಂತು. ಅದು ಒಂದೊಂದು ಟೇಸ್ಟ್ ತೊಗೊಳ್ತಾ ಇದ್ರೇ ಆ ರಸ ಫೀಲ್ ಬರ್ತಾ ಇದೆ. ಅಂದರೆ ಟೇಸ್ಟು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಅದೇನು ಸರ್, ಒಂದು ಮಾವಿನಕಾಯಿದೇನೋ ಮಾಡಿದ್ರಿ, ಆ ಹೆಸರು ಗೊತ್ತಿಲ್ಲ, ಹೊಸ ಟೈಪು.
ಅದು ಅವಕಾಯಿ ರೈಸ್ ಹೊಸ ಟೈಪ್.
ಅದು ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ಅದು ತುಂಬ ಅದ್ಭುತವಾಗಿದೆ. ಎಲ್ಲದೂ ಅಂದರೆ ಯಾವುದೂ ಮಾತಾಡೋಂಗೆ ಇಲ್ಲ. ಇದು ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಇನ್ನೂ ಬೇರೆ ಬೇರೆ ಕಡೆ ಬ್ರಾಂಚ್ ಮಾಡಲಿ ಅಂತ ಇವ್ರಿಗೆ ಆಶಿಸ್ತೀನಿ.